ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವಾಗ ಬೆಳಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ನನ್ನ ಗುಲಾಬಿ ಗಿಡದಲ್ಲಿ ಎಷ್ಟೊಂದು ಗುಲಾಬಿ ಹೂಗಳು ಹಾಕ್ಕೊಂಡಿದೆ. ಇವಾಗ ಕೆಲವೊಂದಿಷ್ಟು ಹಾಗೆ ಸುಮಾರು ದಿವಸ ಆಯಿತು ಒಣಗ್ತಾ ಬಂದಿದೆ. ಅದನ್ನೆಲ್ಲ ಇವಾಗ ಕಟ್ ಮಾಡಿ ತೆಗಿಬೇಕು. ಆವಾಗ ಅಲ್ಲಿ ಮತ್ತೆ ಹೊಸ ಚಿಗುರು ಬಂದು ಮತ್ತೆ ಹೂವನ್ನು ಬಿಡುತ್ತೆ. ಇವಾಗ ಇವೆಲ್ಲ ಈಗಷ್ಟೇ ಆಗ್ತಿರುವಂಥ ಹೂಗಳು. ಹಾಗೆ ದಾಸವಾಳ ಗಿಡದಲ್ಲೂ ಕೂಡ ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ. ಇವಾಗ ನಾನು ಹೂವೆಲ್ಲ ದೇವ್ರ ಪೂಜೆಗೆ ಕೊಯ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ವಾಸ್ತು ಗಿಡ ಆಗಿರೋ ಈ ಸ್ನೇಕ್ ಪ್ಲ್ಯಾಂಟಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ. ಕೆಲವೊಂದಿಷ್ಟು ಹೂವಾಗಿ ಉದುರ್ತಾ ಇದೆ, ಮತ್ತು ಕೂಡ ಹೂವು ಆಗ್ತಾ ಇದೆ. ಹೂವಾದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಸುತ್ತಮುತ್ತಲು ಕ್ಲೀನ್ ಮಾಡ್ಕೊಂಡು ಬಂದೆ ಮನೆ ಸುತ್ತಮುತ್ತಲು. ಇವಾಗ ಇಲ್ಲಿ ಪಾರಿವಾಳ ನೀರು ಕುಡಿಯೋದಕ್ಕೆ ಅಂತ ಬಂದಿದೆ ನೋಡಿ. ಅಲ್ಲೆಲ್ಲ ತೊಳೆದ್ನಲ್ಲ ನಾನು, ಅಲ್ಲಿ ನೀರು ಸ್ವಲ್ಪ ನೀರು ನಿಂತಿತ್ತು, ಅದನ್ನ ಕುಡಿಯೋದಕ್ಕೆ ಅಂತ ಬಂದಿದೆ. ಇವಾಗ ಈ ಬೆಕ್ಕಂತೂ ನಾನು ಹೊರಗಡೆ ತೊಳೆಯೋಕ್ಕೆ ಹೋದರೆ ಅಲ್ಲೇ ನನ್ನ ಜೊತೆ ಬರುತ್ತೆ. ಎಲ್ಲಿ ಏನು ಮಾಡಿದ್ರು ನೋಡಿ ಹಿಂದೆ ಓಡಾಡ್ತಿದೆ. ಚಾಕ್ಲೇಟ್ ಸಿಕ್ತು ಅಂತ ಹೆಂಗೆ ಡ್ಯಾನ್ಸ್ ಹೊಡಿತಾಳೆ. ನನಗೆ ಈ ಚಾಕ್ಲೇಟ್ ತೊಗೊಂಡು ಬಂದು ಕೊಟ್ಟಿದ್ದಾರೆ ವ್ಯಾಲೆಂಟೈನ್ಸ್ ಡೇಗೆ. ಮಕ್ಕಳಿಗೂ ಕೂಡ ತೊಗೊಂಡು ಬಂದರು. ಆರುಷಿ ಫುಲ್ ಖುಷಿ. ಬೀಳಲ್ಲ ನೋನಿ ಹಾರ್ ಬೀಳಡ. ಯಾವ ಚಾಕ್ಲೇಟ್ ನಿಂದು?
ಕಬಲಿ.
ಅಕ್ಕಂದು?
ಸೇಮ್. ನಿನಗೆ ನಟ್ಸ್ ಅಂತೀವಿ, ನಂಗೆ ನಟ್ಸ್ ಇಷ್ಟ ಅಲ್ಲ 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 ಅಲ್ಲ.
ಬಂತೆ ಅರ್ಷಿ, ನಿನ್ನ ಬಾಲ ಬಂತು ನಿನ್ನಿಂದೆ. ನೋಡಿ ಆರುಷಿ ಬಾಲ, ಆರುಷಿ ಓದಲೆಲ್ಲ ಹೋಗ್ತಾ ಇದೆ, ಅಡಿಕೊಂಡ್ಬಿಡ್ತಾನೆ. ಅದೇ ನೋಡುತ್ತೆ, ನನಗೂ ಚಾಕ್ಲೇಟ್ ಕೊಡಿ ಹೇಳ್ಕತ್ ಬಂತು.
ನಿಂಗೆ ಸಿಗೋದಿಲ್ಲ.
ನೋಡು.
ನೋಡಲ್ಲ ಹೆಂಗೆ ಹತ್ತುತ್ತಳಿ ಬರೀತಿ ಕೊಡ್ತೀವಿ. ಅದು ಆ ಮಿರರ್ ಓಪನ್ ಮಾಡ್ತಲ್ಲಿ ಅದ್ರ ಒಳಗಡೆ ಹೊಕ್ಕಲ್ ಮಾಡ್ತೀವಿ. ಅರೆ ಹತ್ತಲಾಗ್ತಿಲ್ಲ ರಶು ಮೇಲಿದ್ದು.
ಯಾವ ಥರ ಬಿಸ್ಕಿಟ್ ಬಂದು ಬೆಕ್ಕಿದು. ಶಾಂಭವಿನೇ ಮಜಾ ಆಯ್ತು ಅದು. ಇದು ಬಂತು ಅಂದ್ರೆ ಜಗಳ ಮಾಡಿ ಕೊಡುತ್ತೆ. ಹೊತ್ತಾಗಿದ್ ಮೇಲೆ ಹತ್ತು ನೋಡು ಓಡತ್ತು, ಮತ್ತೆ ರೂಮಿಗೆ ಹೋಗಿ ಕೂತ್ಕತ್ತು. ನಂಗೂ ಇದ್ದ ಇದು ಪಾಲು ಕೊಡ್ತೇನೆ.
ಅದು ನಟ್ಸ್ ಇಷ್ಟ ಆರು ಪರವಾಗಿಲ್ಲ.
ಇವತ್ತು ಫಸ್ಟ್ ಟೈಮ್ ಖುಷಿ ಬೋರ್ಡ್ ಎಕ್ಸಾಮ್ ಬರೆಯಕ್ಕೆ ಹೋಗ್ತಾ ಇದ್ದಾಳೆ 10thದು. ಖುಷಿ ಹೇಗೆ ಅನಿಸ್ತಾ ಇದೆ? ಚಲೋ ಮಾಡಿ ಬರೀ, ಆಲ್ the best. Nervous ಆಗಡ ಆಯ್ತಾ, ಟೆನ್ಷನ್ ಮಾಡ್ಕೊಂಬ್ಲಗಡ.
ಬೆಸ್ಟ್. ಎಲ್ಲ ಬೋರ್ಡ್ ಎಕ್ಸಾಮ್ ಯಾರು 10th 12th ಮಕ್ಕಳು ಎಲ್ಲ ಹೋಗ್ತಾ ಇದ್ದಾರೆ, ಎಲ್ಲರಿಗೂ ಆಲ್ the best. ಎಲ್ಲ ಚೆನ್ನಾಗಿ ಬರೀರಿ. ನಾನು ಬರಿತಾ ಇದ್ದೀನಿ ಫಸ್ಟ್ ಟೈಮ್. ಎಲ್ಲರಿಗೂ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ಸ್ವಲ್ಪ ನರ್ವಸ್ನೆಸ್ ಇರುತ್ತೆ, ಬಟ್ ಭಯ ಪಡ್ಕೋಬೇಡಿ. ನಾನು ಅದೇ ಹಿಡ್ಕೊಂಡು ಹೋಗ್ತಾ ಇದ್ದೀನಿ. All the best.
ನಮ್ಮ ಕಡೆಯಿಂದನೂ ಅಷ್ಟೇ, ಎಲ್ಲ ಮಕ್ಕಳಿಗೂ ಇವತ್ತು ಎಕ್ಸಾಮ್ ಬರೀತಾ ಇರೋರಿಗೆ ಆಲ್ the best, ಚೆನ್ನಾಗಿ ಮಾಡಿ.
ಖುಷಿದು ಇವತ್ತು ಸೆಂಟರ್ NPS ಅಲ್ದ?
ಫಸ್ಟ್ ಎಕ್ಸಾಮ್ ಇಂಗ್ಲೀಷ್ ಇರೋದು ನಮಗೆ.
ಇವಾಗ NPS ಕಡೆಗೆ ಹೊರಟಿದ್ದೀವಿ.
ಟ್ರಾನ್ಸ್ಪರೆಂಟ್.
ಖುಷಿ ನೋಡಿ, ಟ್ರಾನ್ಸ್ಪರೆಂಟ್ ನೀರು. ಈಗ ನಾವು ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಹತ್ರ ಬಂದ್ವಿ. ಮೊದಲೇ ಇಲ್ಲಿ ಕೆಳಗಡೆ ನಾವು ಟ್ಯಾಂಕಿಗೆಲ್ಲ ಕಬ್ಬಣದ ಮುಚ್ಚಳನ್ನು ಮುಚ್ಚಿದ್ವಿ. ಅದು ಒಂಥರ ಜಂಗ್ ಬಂದಂಗೆ ಆಗಿಬಿಟ್ಟಿತ್ತು. ಅದಕ್ಕೆ ಇವಾಗ ಅದನ್ನೆಲ್ಲ ತೆಗೆದುಬಿಟ್ಟು ಫೈಬರ್ದು ಹಾಕಿಸ್ತಾ ಇದ್ದೀವಿ. ಇದು ಕೂಡ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಅಂತ ಹೇಳೋದು. ಅದ್ರ ಮೇಲೆ ಓಡಾಡಿದ್ರು ಕೂಡ ಏನೂ ಆಗಲ್ಲ, ತುಂಬ ಗಟ್ಟಿಯಾಗಿರುತ್ತೆ ಅಂತೇಳಿ. ಹಾಗೆ ಹೆಚ್ಚಿನ ದಿನ ಬಾಳಿಕೆ ಕೂಡ ಬರುತ್ತೆ. ಅದಕ್ಕೋಸ್ಕರ ಹಾಗೆ ಟ್ಯಾಂಕ್ ಎಲ್ಲ ಪೇಂಟ್ ಎಲ್ಲ ಮಾಡಿಸಿ, ಕ್ಲೀನ್ ಎಲ್ಲ ಮಾಡಿಸ್ಬಿಟ್ಟು ಪೇಂಟ್ ಎಲ್ಲ ಮಾಡಿಸಿದ್ವಿ. ಹಾಗೆ ಟೆರೆಸ್ ಮೇಲಿರುವಂಥ ಟ್ಯಾಂಕ್ ಕೂಡ ತೊಳಸಿದ್ವಿ. ಇದನ್ನ 2-3 ತಿಂಗಳಿಗೆ ಒಂದು ಸರಿ ತೊಳಸಿದ್ರು ಕೂಡ ತುಂಬಾ ಡಸ್ಟ್ ಆಗಿಬಿಡುತ್ತೆ. ಇವಾಗಂತೂ ಚಳಿಗಾಲದಲ್ಲಿ ಧೂಳು ಸಿಕ್ಕಾಪಟ್ಟೆ, ಅದರಲ್ಲೂ ಅಕ್ಕಪಕ್ಕ ಎಲ್ಲ 2-3 ಬಿಲ್ಡಿಂಗ್ ಎಲ್ಲ ಕಟ್ತಾ ಇದ್ದಾರೆ, ಇನ್ನೂ ಜಾಸ್ತಿ ಧೂಳು ಬರ್ತಾ ಇರುತ್ತೆ. ಅದಕ್ಕೆ ಟ್ಯಾಂಕ್ ಎಲ್ಲ ಕ್ಲೀನ್ ಮಾಡಿ ತೊಳಸ್ತಾ ಇದ್ದೀವಿ. ಏಪ್ರಿಲಲ್ಲಿ ನಮ್ಮ ಈ ಮನೆ ಗೃಹ ಪ್ರವೇಶ ಆಗಿರುವಂಥದ್ದು. ಅದಾದಮೇಲಿಂದ ನಾವು ಪ್ರತಿ ವರ್ಷ ವರ್ಷ ಮಾರ್ಚ್ ಅಥವಾ ಈಗ ಫೆಬ್ರವರಿ ಟೈಮಲ್ಲಿ ಒಂದು ಸರಿ ಎಲ್ಲ ಕಡೆ ಸರ್ವಿಸ್ ಮಾಡಿಸ್ಬಿಡ್ತೀವಿ. ಮನೆ ಕಟ್ಟದವ್ರ ಹತ್ರನೇ ಮಾಡಿಸ್ತೀವಿ. ಹೆಚ್ಚಾಗಿ ಬಾತ್ರೂಮ್ಗಳು, 5 ಬಾತ್ರೂಮ್ಗಳು ಎಲ್ಲ ಕಾಕ್ಗಳೆಲ್ಲ ಏನಾದರೂ ಹಾಳಾಗಿದ್ದರೆ ಅದೆಲ್ಲ ಸರಿ ಮಾಡಿ, ಎಲ್ಲೆಲ್ಲಿ ಏನಾದರೂ ಸ್ವಲ್ಪ ಹಾಳಾಯಿತು ಅಂದರೆ ನೋಡಿ ಅವರು ಸರ್ವಿಸ್ ಮಾಡಿಕೊಟ್ಟು ಹೋಗ್ತಾರೆ. ಹೀಗೆ ಮಾಡೋದ್ರಿಂದ ಒಂಥರ ಮೇಂಟೆನೆನ್ಸ್ ಇರುತ್ತೆ, ಚೆನ್ನಾಗಿ ಬರುತ್ತೆ. ಈಗ ನಾವು ಗಾಡಿ ಎಲ್ಲ ಸರ್ವಿಸಿಗೆ ಬಿಡ್ತೀವಲ್ಲ, ಮೇಂಟೆನೆನ್ಸ್ ಮಾಡಬೇಕು ಅಂತ, ಅದೇ ಥರ ಮನೆಯೂ ಕೂಡ ನಾವು ವರ್ಷ ವರ್ಷ ಸರ್ವಿಸ್ ಮಾಡಿಸ್ತಾ ಇದ್ದರೆ, 6 ತಿಂಗಳಿಗೆ ಒಂದು ಸರಿ ಮಾಡಿಸ್ತಾ ಇದ್ದರೆ, ಹಾಗೆ ಟ್ಯಾಂಕ್ಗಳೆಲ್ಲ 3-3 ತಿಂಗಳಿಗೆ ಒಂದು ಸರಿ ಕ್ಲೀನಾಗಿ ವಾಶ್ ಮಾಡ್ಕೊಳ್ತಾ ಇದ್ದರೆ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ನಾವು ಮನೇನ ಪ್ರತಿದಿನ ಕ್ಲೀನ್ ಮಾಡಿಕೊಂಡ್ರು ಕೂಡ ನಾವು ಸರ್ವಿಸ್ ಮಾಡಿಸೋದು ತುಂಬಾ ಒಳ್ಳೆಯದು. ನಾವು ಯಾರ ಹತ್ರ ಮನೆ ಕೆಲಸ ಮಾಡಿಸಿದ್ವಿ ನೋಡಿ, ಅವ್ರ ಹತ್ರನೇ ಮಾಡಿಸ್ಬಿಡ್ತೀವಿ. ಅವರಿಗೆ ಗೊತ್ತಿರುತ್ತೆ ಎಲ್ಲೆಲ್ಲಿ ಪೈಪ್ಲೈನ್ ಹೋಗಿದೆ, ಏನೇನು ಹಾಕಿದ್ದಾರೆ, ಏನು ಮಾಡಿದ್ದಾರೆ, ಅದಷ್ಟು ಅವರಿಗೆ ಐಡಿಯಾ ಇರುತ್ತೆ. ಅದಕ್ಕೋಸ್ಕರ ಅವರೇ ಬಂದು ಮಾಡಿದ್ರೆ ತುಂಬ ನೀಟಾಗಿ ಚೆನ್ನಾಗಿ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡಿದ್ದಾರೆ, ತೋರಿಸ್ತೀನಿ. ಇಲ್ಲಿ ಎಲ್ಲ ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿದ್ದಾರೆ, ಹಾಗೆ ಟ್ಯಾಪ್ಗಳನ್ನು ಕೂಡ ಕ್ಲೀನ್ ಮಾಡಿದ್ದಾರೆ. ಮೊದಲು ಬೋರ್ ನೀರಾಗಿತ್ತಲ್ಲ, ಸ್ವಲ್ಪ ಟ್ಯಾಪೆಲ್ಲ ವೈಟ್ ವೈಟ್ ಅವಾಗವಾಗ ಆಗ್ತಾ ಇರುತ್ತೆ. ನೆಕ್ಸ್ಟ್ ಇಯರೆಲ್ಲ ಚೇಂಜ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಇವಾಗ ಕಾವೇರಿ ವಾಟ್ರ್ ಇರೋದ್ರಿಂದ ತೊಂದರೆ ಇಲ್ಲ, ಆದರೂ ಮೊದಲು ಸ್ವಲ್ಪ ವೈಟ್ ವೈಟ್ ಆಗಿದ್ದು ಆವಾಗವಾಗ ಅಷ್ಟಷ್ಟು ದಿವಸಕ್ಕೆ ಆಗ್ತಾ ಇರುತ್ತೆ. ಹಾಗೆ ಇಲ್ಲಿ ಜಾಗ್ವಾರ್ ಶವರ್ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಅದು ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಬಿಸಿ ಬಿಸಿ ನೀರು ಬರುತ್ತೆ. ಬೆನ್ನಿಗೆ ಬೇಕಾದರೆ ಬೆನ್ನಿಗೆ, ಹೊಟ್ಟೆಗೆ, ಸೊಂಟಕ್ಕೆ ಎಲ್ಲ ಫೋರ್ಸಲ್ಲಿ ಬಿಸಿ ನೀರನ್ನ ಹೊಡ್ಕೋಬೋದು. ಅಷ್ಟು ಫೋರ್ಸಲ್ಲಿ ಬರ್ತಿರಲಿಲ್ಲ ಅಂತೇಳ್ಬಿಟ್ಟು ಮೇಲ್ಗಡೆ ಒಂದು ಮಷಿನ್ ಕೂಡ ಹಾಕ್ಸಿದ್ದಾಯಿತು ಇವಾಗ.
ಹಾಗೆಯೇ ಎಲ್ಲ ಶವರ್ ಕೂಡ ಕ್ಲೀನ್ ಮಾಡಿದ್ದಾರೆ. ಅದಕ್ಕೂ ಕೂಡ ಫೋರ್ಸಲ್ಲಿ ನೀರು ಬರಲಿ ಅಂತೇಳಿ ಏನಾದರೂ ಕಸ ಎಲ್ಲ ಕಟ್ಟಿದರೆ ಅದನ್ನೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡಿದ್ದಾರೆ ಎಲ್ಲನೂ. ಮನೆ ಕಟ್ಟುವಾಗ ಟಬ್ ಬೇಕಾಗತ್ತೆ ಸ್ನಾನ ಮಾಡೋದಕ್ಕೆ ಅಂಥೇಳಿ ಮಾಡಿಸ್ಕೊಂಡಿದ್ದಾಯಿತು. ಆದರೆ ಅದನ್ನ ಬಳಸಿದ್ದು ಎಷ್ಟು ಇಲ್ಲ, ಇವಾಗಂತೂ ಬಳಸೋದೇ ಇಲ್ಲ. ಮಕ್ಕಳು ಚಿಕ್ಕವರಿರುವಾಗ ಸ್ವಲ್ಪ ಸ್ವಲ್ಪನಾದರೂ ಬಳಸ್ತಾಯಿದ್ರು, ಇವಾಗ ಬರೀ ತೊಳೆಯೋದಕ್ಕಷ್ಟೇ ಅದು ಇರೋದು ಅಂತ ಆಗ್ಬಿಟ್ಟಿದೆ. ಮೇಲ್ಗಡೆ ಎಲ್ಲ ನೀರು ಫೋರ್ಸಲ್ಲಿ ಬರಲಿ ಅಂತ ಬಿಟ್ಟು ನೋಡಿ ಇದೇ ಮಷಿನ್ ಹಾಕ್ಸಿದ್ದು. ಅಳತೆ ಏನು ಮಾಡ್ಕೊಳ್ಳೋದಿಲ್ಲ, ಹಾಗೆ ಹಾಕ್ಕೊಳ್ಳೋದು.
ಹಾಂ, ಯಾಕಂದ್ರೆ ನಮ್ಮ ಕೆಲಸ ಗೊತ್ತಲ್ಲ, ನಾವು ದಿನ ಮಾಡ್ತಾ ಇರ್ತೀವಲ್ಲ, ನಾವು ಮಾಡೋದ್ರಿಂದ ನಮ್ಗೆ ಗೊತ್ತಾಗತ್ತೆ ಎಷ್ಟು ಹಾಕ್ಕೋಬೇಕು, ಎಷ್ಟು ಇದು ಮಾಡ್ಕೋಬೇಕಂತ.
ಈಗ ನಾವೇ ಮಾಡ್ಕೊಳ್ಳೋದಿದ್ರೆ ಎಷ್ಟು ಹಾಕಬೇಕು?
ನೀವು ಮನೆಗೆ ದಿನ ಒರ್ಸಂಗಿದ್ರೆ ಒಂದು ಮೂತ ಹಾಕ್ಬಿಟ್ಟು ಒಂದು ಮುಗಿಲಿ ಫುಲ್ ನೀರು ಹಾಕೊಂಬಿಡಿ.
ಹ್ಞೂ ಒಂದು
ಮಾಮೂಲಿ ಮನೆ ಒರ್ಸಂಗೆ ಅಷ್ಟು ನೀರು ಹಾಕೊಂಬಿಟ್ಟು ನೀವು ಲಿಕ್ವಿಡ್ ಹಾಕೋದಕ್ಕೆ ಮಾಮೂಲಿ ಪೌಡ್ರ್ ಹಾಕೋತೀರಲ್ಲ, ಅದನ್ನ ಬಿಟ್ಬಿಟ್ಟು ಇದನ್ನ ಹಾಕೊಳ್ಳಿ.
ಪಿನೈಲೆಲ್ಲ ಹಾಕೋ ಬದಲು ಇದ್ರ ಹಾಕೋದು.
ಇದನ್ನ ಹಾಕೊಂಬಿಡಿ ಅಷ್ಟೇ. ಪೆನಲ್ ಹಾಕೋ ಒಂದು ಕ್ಯಾಪ್ ಅಷ್ಟು ಇದನ್ನ ಹಾಕೊಂಬಿಟ್ಟು ವಾಶ್ ಮಾಡ್ರೆ ಅವಾಗ ನೀಟಾಗಿರುತ್ತೆ ಯಾವಾಗ ಮನೆಗೆ.
ಹ್ಞೂ ಇವಾಗ ಅದನ್ನು ಕ್ಲೀನ್ ಮಾಡುವಾಗಲೂ ನೀರು ಹಾಕ್ಕೊಳ್ತೀರಾ ನೀವು?
ಇದು ಜಾಸ್ತಿ ಹಾಕಂಗಿಲ್ಲ, ಯಾಕಂದ್ರೆ ವೈಟ್ ಕಪ್ಪಕ್ಕಿದೆಲ್ಲ, ಅದರಿಂದ ಸ್ವಲ್ಪ ಲೈಟಾಗಿ ಹಾಕೊಂಡು ವಾಶ್ ಮಾಡ್ತೀವಿ.
ಹ್ಞೂ
ನೋಡಿ ಈಗ ನೊರೆ ಹೆಂಗ್ ಬರುತ್ತೆ ಅಂತ. ಒಂದು 5 ನಿಮಿಷ ಬಿಟ್ಬಿಟ್ರೆ ಕ್ಲೀನಾಗಿರುತ್ತೆ, ಅವಾಗ ನೀಟಾಗಿರುತ್ತೆ.
ಹ್ಞೂ
ಟ್ಯಾಪ್ ವಾಶ್ ಮಾಡೋಷ್ಟಿಗೆ ವೈಟಾಗಿ ಕಾಣುತ್ತೆ.
ಹ್ಞೂ ಹೊಸ ಥರ ಕಾಣಿಸುತ್ತೆ.
ನೋಡಿ ಮನೆಗೆ ಬರೋದು.
ಹೌದು, ಕ್ಲೀನಾಗಿ ಬರುತ್ತಲ್ಲ. ಗಾಡಿಯೆಲ್ಲ ಸರ್ವಿಸಿಂಗ್ ಬಿಟ್ಟಂಗೆ ಮನೇನೂ ಈ ಥರ ಸರ್ವಿಸ್ ಮಾಡ್ತಾಯಿದ್ರೆ ಚೆನ್ನಾಗಿರುತ್ತೆ.
ನೋಡಿ ಇದಕ್ಕೂ ಇದಕ್ಕೂ ಎಷ್ಟು ಚೇಂಜಸ್ ಅಂತ.
ಹೌದು, ನೀಟ. ನೀವು ಲಾಸ್ಟ್ ಟೈಮ್ ಇದರಲ್ಲೂ ಗ್ರಾನೈಟ್ ಮೇಲೂ ತೆಕ್ಕೊಟ್ಟು ಹೋದ್ರಲ್ಲ ಕಲೆನ, ಅದು ಯಾವುದು ಅದು?
ಅದು ಬೇರೆ ಲಿಕ್ವಿಡ್ ಮೇಡಮ್, ಅದು ಕಾಸ್ಟ್ಲಿ ಅದು. ಅದಕ್ಕೆ ಸ್ಯಾಂಪಲ್ ಅಂತ ತಂದೆ, ಅವತ್ತೇ ನನ್ನ ಕೈಯೆಲ್ಲ ಉರಿದು ಬಂದ್ಬಿಡ್ತು,
ಅದು ಹಾಗೆ ಮುಟ್ಟಿದ್ರೆಲ್ಲ ಕೈ ಸುಟ್ಟೋದು.
ಕೈ ಸುಟ್ಟೋಗುತ್ತೆ. ಅದಕ್ಕೆ ಗ್ಲೋಸ್ ಹಾಕೊಂಡೇ ಮಾಡಿದ್ದು ಅವತ್ತು. ಅಷ್ಟು ಮಾಡಿದಕ್ಕೆ ಸ್ವಲ್ಪ ಅವಾಯ್ಡ್ ಆಗಿತ್ತು ಅವತ್ತು.
ನಾವು ಮನೆಗೆ ಒಂದೊಂದು ವರ್ಷ ಆಗೋ ಟೈಮಿಗೆ ಕರೆಕ್ಟಾಗಿ ನಿಮ್ಗೆ ಕರ್ಸ್ಕೊಳ್ಳೋದು, ಅದಕ್ಕೆ ಒಂದ್ಸರಿ ಎಲ್ಲ ನೀಟಾಗತ್ತಲ್ಲ, ಏನೇನು ಹಾಳಾಗಿದೆ ಎಲ್ಲ ಸರಿ ಮಾಡಿ ಹೋಗ್ತೀರಲ್ಲ ಒಂದ್ಸರಿ ಅಂತ.
ನೋಡಿ ಇದಕ್ಕೂ ಇದಕ್ಕೂ ಎಷ್ಟು ಚೇಂಜಸ್ ಇದೆ, ಕ್ಲೀನಾಗಿ ಕಾಣುತ್ತೆ ನೋಡಿ.
ಹೌದೌದು.
ಇದಕ್ಕೂ ಇದಕ್ಕೂ ಹೆಂಗ್ ಚೇಂಜಸ್ ಇದೆ ಅಂತ.
ಹ್ಞೂ
ಮೇಡ ಎಷ್ಟು ಹೊಸ ಥರ ಕಾಣುತ್ತೆ ನೋಡಿ.
ಹ್ಞೂ ನೋಡ್ಕೊಂಡು ಬರ್ತೀನಿ ಇವಾಗ ಹೋಗ್ತೀನಿ.
ಟಬ್ ಬಾತ್ರೂಮು ವಾಶ್ ಮಾಡಿದ್ದೀನಿ, 2 ಬಾತ್ರೂಮ್ ವಾಶ್ ಮಾಡಿದ್ದೀನಿ ಆಲ್ಮೋಸ್ಟ್. ಹೆಂಗಿದೆ ನೋಡಿ ಸ್ವಲ್ಪ.
ಇದು ಹಾಕಿದಷ್ಟೇ ನೋಡಿ, ಅದು ಇದು ನೊರೆ ಎಲ್ಲ ಗಲೀಜೆಲ್ಲ ಬಂದ್ಬಿಡುತ್ತೆ ಆಚೆ.
ಹೌದು.
ನಿಮ್ಗೆ ಕಾಣಲ್ಲ, ಯಾಕಂದ್ರೆ ನೀವು ಟೈಲ್ಸ್ ದಿನಾಗ್ಲೂ ವಾಶ್ ಮಾಡ್ತೀರ ಅಂತ ನೀಟಾಗಿರುತ್ತೆ.
ನಾವು ಬರೀ ನೀರಲ್ಲಿ ನೀರು ಹಾಕ್ತೀವಿ, ಇದೊಂದು ಹಾರ್ಪಿಕ್ಕಿಂದ
ಅದೇ ನೋಡೋದಕ್ಕೆ ನಿಮ್ಗೆ ವೈಟ್ ಆಗಿ ಕಾಣುತ್ತೆ ಅಂತ.
ವೈಟ್ ಆಗಿದೆ ಅಂತ ಕಾಣಿಸ್ತಾ ಇರುತ್ತೆ.
ವೈಟ್ ಆಗಿರುತ್ತೆ. ಆದ್ರೆ ವಾಶ್ ಮಾಡಿದ್ರೆ ಗೊತ್ತಾಗೋದು ಆ ಗಲೀಜು ಏನಿದೆ ಏನಿಲ್ಲ ಅಂತ.
ಆದರೆ ಈ ಚಳಿಗಾಲದಲ್ಲಿ ಸಿಕ್ಕಾಪಟ್ಟೆ ಡಸ್ಟ್ ಬರುತ್ತೆ.
ನಾನೆಲ್ಲ ಸ್ವಲ್ಪ ಈಗ ವಾಶ್ ಮಾಡ್ಬೇಕಾದ್ರೆ ಸ್ವಲ್ಪ ಬಿಟ್ಬಿಟ್ರೇನು ಕರೆಕ್ಟಾಗಿ ಎತ್ತು ಕಾಣುತ್ತೆ, ಹೊಸದು ವಾಶ್ ಮಾಡಿಲ್ಲ ಸರಿಯಾಗಿ ಅಂತ, ಎಲ್ಲಿ ಮಾಡಿಲ್ಲ ಅಂತ ಕ್ಲೀನಾಗಿ ಗೊತ್ತಾಗ್ಬಿಡುತ್ತೆ.
ಎಲ್ಲಿ ಮಾಡಿದ್ದು ಎಲ್ಲಿ ಮಾಡದೆ ಇರೋದು ಗೊತ್ತಾ. ಇದು ಬೋರ್ ವಾಟರ್ ಕಲೆ ಎಲ್ಲ ಹೋಗುತ್ತಾ? ಸಿಂಕ್ ಇದು ಇದಕ್ಕೆಲ್ಲ ಸಿಂಕಿಗಿರ್ಬೋದು, ಕಾಕಿಗಿರ್ಬೋದು.
ಎಲ್ಲದಕ್ಕೂ ಹೋಗುತ್ತೆ ಮೇಡಮ್, ಎಲ್ಲದಕ್ಕೂ ಹೋಗುತ್ತೆ ಮೇಡಮ್. ಅದಕ್ಕೆ ನಾನು ಇದು ತರೋದು, ಇಲ್ಲ ಬೇರೆ ತರ್ತಾ ಇದ್ದೆ, ಅದು ಹಾಕಿದ್ರೆ ಕಪ್ಪಗೆ ಆಗ್ಬಿಡುತ್ತೆ, ಇದು ಹಾಕಿದ್ರೆ ವೈಟಾಗಿ ಕಾಣುತ್ತೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ ಹೆಂಗಿದೆ ಟ್ಯಾಪು, ಇಲ್ಲಿ ನೋಡಿ ಹೊಸದಿದ್ದಂಗೆ ಆಗುತ್ತೆ ನೋಡಿ.
ಹ್ಞೂ ಹೌದು, ಅಲ್ಲಿ ಮೇಲ್ಗಡೆನೂ ಹಾಗೆ ಆಗಿದೆ, ನೋಡಿದ್ದೀನಿ, ಹೊಸ ಥರ ಆಗಿದೆ.
ಅದೇ ನಾನು ಹೇಳ್ತಾ ಇದ್ದಲ್ಲ, ಕೆಲಸ ಮಾಡ್ಬೇಕಾದ್ರೆ ಲೇಟ್ ಆಗುತ್ತೆ, ಆದ್ರೂ ಸ್ವಲ್ಪ ನಿನ್ನೆ ಸ್ವಲ್ಪ ಮಾಡಿದ್ದಕ್ಕೆ ಸ್ವಲ್ಪ ಬೇಗ ಆಗ್ತಾ ಇತ್ತು, ಇಲ್ಲಾಂದ್ರೆ ಆಗಿರಲ್ಲ.
ಹೌದು, ನಿಧಾನ ಆದರೂ ಪರವಾಗಿಲ್ಲ, ಕ್ಲೀನಾಗಾದರೆ ಒಂಥರ ನಮಗೂ ಸಮಾಧಾನ.
ನಾನು ಎಲ್ಲೇ ಹೋದ್ರೂ ಒಂದು 5 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ ಮೇಡಮ್, ನೀಟಾಗಿ
ಅದಕ್ಕೆ ನೀವು ಅಲ್ಲೆಲ್ಲ ಲಾಸ್ಟ್ ಇಯರ್ ಕಲೆ ಎಲ್ಲ ತೆಕ್ಕೊಟ್ರಲ್ಲ, ಅದಕ್ಕೆ ಯಾವಾಗೂ ನೆನಪು ಮಾಡ್ಕೊಳ್ತಿದ್ವಿ, ಕರೆಸ್ಬೇಕು ಕರೆಸ್ಬೇಕಂತೇಳಿ. ನಾವು ಪ್ರತಿ ವರ್ಷ ಆಯ್ತಲ್ಲ, ಮನೆ ಕಟ್ಸ್ದಾಗಿಂದನೂ ನೀವೇ ಬಂದು ಮಾಡಿಕೊಡ್ತಾ ಇದ್ದೀರಲ್ಲ.
ನಾನೇ ಬರೋದು, ಬೇರೆ ಯಾರು ಬರಲ್ಲ. ಎಲ್ಲೇ ಹೋದ್ರೂ ವಾಷಿಂಗ್ ಅಂತ ನಾನೇ ಹೋಗ್ತೀನಿ, ಯಾಕಂದ್ರೆ ಗ್ರಾನೈಟ್ ಎಲ್ಲ ವಾಶ್ ಮಾಡ್ತಾ ಇರ್ತೀನಿ, ಕೆಲ್ಸಕ್ಕೆ ಹೋಗಿದ್ದೀನಲ್ಲ, ಅದರಿಂದ ಗೊತ್ತಿರೋದು.
ಹ್ಞೂ, ಗೊತ್ತಿರತ್ತೆ.
ಇಲ್ಲಾಂದ್ರೆ ನಾನು ಹೇಳ್ತಾ ಇಲ್ಲ ಇದು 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 ಹಾಕ್ಬಾರ್ದು, ಇದು ಹಾಕ್ಬೇಕಂತ.
ಹೌದು.
ಆಕ್ಚುಲಾಗಿ ಪ್ಲಂಬಿಂಗ್ ಕೆಲಸ ಮಾಡೋದು, ಈ ಕೆಲಸ ಎಲ್ಲ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಅಲ್ಲಿಗೂ ಇದೆ ಆಗತ್ತಾ?
ಇದು ಇನ್ನೂ ಕ್ಲೀನಾಗಿ ಆಗುತ್ತೆ ಮೇಡಮ್.
ಅದಕ್ಕೆ
ಕರೆಕ್ಟಾಗಿ ಒಂದು 15 ನಿಮಿಷ ಬಿಟ್ಬಿಡಿ, ಹಾಕ್ಬಿಟ್ಟು ಒಂದು 2 ನಿಮಿಷ ಅಷ್ಟು ಫುಲ್ ಉಯ್ಬಿಟ್ಟು 15 ನಿಮಿಷ ಬಿಟ್ಬಿಡಿ.
ಹ್ಞೂ ಹ್ಞೂ
ಬಿಟ್ಬಿಟ್ಟು ಸುಮ್ಮನೆ ನೀವು ಇದು ಮಾಡ್ರೆ ಸಾಕು, ಎಷ್ಟು ನೀಟಾಗಿರ್ತದೆ ಅಷ್ಟು ನೀಟಾಗಿರುತ್ತೆ.
ಓಕೆ. ಇದೇ ನೋಡಿ ಆ ಲಿಕ್ವಿಡ್, ಇದು ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತಂತೆ. ಹಾಗೆಯೇ ಗ್ರಾನೈಟ್ ಮತ್ತು ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ಬೋದಂತೆ. ಒಂದು ಲಿಕ್ವಿಡ್ ತೋರಿಸಿದ್ನಲ್ವ, ಅದು ಯಾವುದೇ ಸ್ಪಾನ್ಸರ್ ವಿಡಿಯೋಕ್ಕಾಗಿ ಮಾಡ್ತಿರೋದಲ್ಲ.
ನಮ್ಮ ಮನೆಯಲ್ಲಿ ತುಂಬ ನೀಟಾಯಿತು, ಚೆನ್ನಾಗಾಯಿತು. ಹಾಗೆ ಅವರು ಕೂಡ ಅದನ್ನೇ ಎಲ್ಲ ಕಡೆ ಬಳಸೋದಂತೆ ಹೇಳ್ತಾ ಇದ್ರು. ಅವ್ರ ಮನೆಯಲ್ಲೂ ಕೂಡ ಅದನ್ನೇ ಬಳಸ್ತಿದ್ರಂತೆ. ನೆಲದ ಮೇಲೂ ಕೂಡ ಏನೇ ಕಲೆ ಇದ್ರೂ ಕೂಡ ನೀಟಾಗುತ್ತೆ. ಗ್ರಾನೈಟ್ ಇರ್ಬೋದು, ಟೈಲ್ಸ್ ಇರ್ಬೋದು, ಮಾರ್ಬಲ್ಸ್ ಯಾವುದೇ ಆದರೂ ಕೂಡ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಿಮಗೂ ಕೂಡ ತೋರಿಸೋಣ ಅಂತ ತೋರಿಸಿದೆ. ನೆಲ ಎಲ್ಲ ಕ್ಲೀನ್ ಮಾಡುವಾಗ ನೀರಿಗೆ ಒಂದು ಸ್ಪೂನ್ ಅದ್ರ ಮುಚ್ಚಳ ಬರುತ್ತಲ್ಲ, ಅದರಲ್ಲಿ ಒಂದು ಮುಚ್ಚಳದಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ, ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳ್ತಾ ಇದ್ರು ಅವರು. ಹಾಗೆ ಬೇಸಿನಿಗೆ ಎಲ್ಲ ಕಡೆನೂ ಹಾಕಿ ವಾಶ್ ಮಾಡ್ಬೋದು ಅದನ್ನು ಅಂತ ಹೇಳ್ತಿದ್ರು. ನಾವು ಹೊರಗಡೆಯಿಂದ ಕ್ಲೀನ್ ಮಾಡೋರನ್ನ ಕರೆಸಿದ್ರೆ ಅವರು ಕ್ಲೀನ್ ಮಾಡಿ ಅಷ್ಟೇ ಹೋಗ್ತಾರೆ ನೀಟಾಗಿ. ಇವರು ಏನಾದರೂ ಹಾಳಾಗಿದ್ದಿದ್ರೆ, ಕಾಕ್ಗಳೆಲ್ಲ ಹಾಳಾಗಿರ್ಬೋದು ಅಥವಾ ಬೇಸಿನ್ನು ಎಲ್ಲೇ ಏನೇ ಹಾಳಾದರೂ ಕೂಡ ಅದಕ್ಕೆ ಬೇಕಾದಂಥ ಐಟಮ್ನ ತಂದು ಹಾಕಿ ರೆಡಿ ಮಾಡಿಕೊಟ್ಟು ಹೋಗ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ಪ್ರತಿ ವರ್ಷ ನಾವು ಈ ಮನೆ ಬರ್ಡೇ ಒಳಗಡೆ ಒಂದು ಸರಿ ನೀಟಾಗಿ ಇದನ್ನ ವಾಶ್ ಮಾಡಿಸ್ತೀವಿ, ನೀಟಾಗಿ ಕ್ಲೀನ್ ಮಾಡಿಸ್ತೀವಿ. ಸರ್ವಿಸ್ ಮಾಡಿಸ್ತಾನೆ ಇರ್ತೀವಿ. ಹಾಗೆ ಟ್ಯಾಂಕ್ಗಳೆಲ್ಲ ನಾವು 3-3 ತಿಂಗಳಿಗೆ ಒಂದ್ಸರಿ ತೊಳಸ್ಬಿಡ್ತೀವಿ. ಒಂದು 10 ನಿಮಿಷ ಹೀಗೆ ಬಿಟ್ಬಿಡ್ಬೇಕಾ ಇದನ್ನ?
ಅಷ್ಟೇ ಮೇಡಮ್.
ಹಾಗೆ ನೋಡಿದ್ರಲ್ವ, ಇದು ಒಂದೇ ಲಿಕ್ವಿಡಿಂದ ಎಷ್ಟು ನೀಟಾಗಿ ಎಲ್ಲ ಕಡೆ ಕ್ಲೀನ್ ಮಾಡಿದ್ದಾರೆ ವಾಶ್ರೂಮ್ಗಳನ್ನ ಅಂತೇಳಿ. 5 ವಾಶ್ರೂಮ್ ಇದೆ ನಮ್ಮ ಮನೆಯಲ್ಲಿ, 5 ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗಿದ್ದಾಯಿತು. ಮೇಂಟೆನೆನ್ಸ್ ಪೂರ್ಣ ಮುಗೀತು. 3 ದಿವಸ ತೊಗೊಂಡ್ರು. ಎಲೆಕ್ಟ್ರಿಷಿಯನ್ ಕೂಡ ಬಂದು ಎಲ್ಲ ಸ್ವಿಚ್ ಬೋರ್ಡ್ಗಳೆಲ್ಲ ನೋಡಿ ಅದು ಕೂಡ ಚೆಕ್ ಮಾಡಿ ಹೋದರು. ಇಲ್ಲ ಅಂತಂದರೆ ಕೆಲವೊಮ್ಮೆ ಶಾರ್ಟ್ ಸರ್ಕ್ಯೂಟೆಲ್ಲ ಆಗಿ ಶಾಕ್ ಹೊಡೆಯೋದೆಲ್ಲ ಆಗುತ್ತಲ್ವ, ಅದಕ್ಕೋಸ್ಕರ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.